ನಮಸ್ಕಾರ ಸ್ನೇಹಿತರೆ, ನಮ್ಮ ಚಾನೆಲ್ಗೆ ಸ್ವಾಗತ. ಭಾರತೀಯ ಯುವಕರ ಕನಸಿನ ಲೋಕ ಅಮೆರಿಕದ ಬಾಗಿಲುಗಳು ಒಂದೇ ಏಟಿಗೆ ಮುಚ್ಚಿ ಹೋಗಿವೆ. ಹೌದು, ನೀವು ಕೇಳಿದ್ದು ನಿಜ. ನಮ್ಮ IT ಕ್ಷೇತ್ರದ ಮೇಲೆ ಅಮೆರಿಕ ಒಂದು ರೀತಿ ಸರ್ಜಿಕಲ್ ಸ್ಟ್ರೈಕ್ ಅನ್ನ ಮಾಡಿದೆ. ಲಕ್ಷಾಂತರ ರೂಪಾಯಿ ಸಂಬಳ, ಡಾಲರ್ನಲ್ಲಿ ಸಂಪಾದನೆ, ಸಿಲಿಕಾನ್ ವ್ಯಾಲಿಯ ಜೀವನ, ಈ ಎಲ್ಲ ಕನಸುಗಳಿಗೆ ಈಗ ದೊಡ್ಡ ಕತ್ತರಿ ಬಿದ್ದಿದೆ. ಟ್ರಂಪ್ ಮಹಾಶಯರು ಒಂದೇ ಒಂದು ಸಹಿ ಮೂಲಕ ನಮ್ಮ ಸಾವಿರಾರು ಪದವೀಧರರ ಭವಿಷ್ಯವನ್ನ ಅತಂತ್ರಗೊಳಿಸಿದ್ದಾರೆ. ಇಲ್ಲಿಂದ ಐಐಟಿ, ಐಐಎಂ ಅಂತ ದೊಡ್ಡ ದೊಡ್ಡ ಕಾಲೇಜುಗಳಲ್ಲಿ ಓದಿ ಜ್ಞಾನವಂತರಾಗಿ ಅಮೆರಿಕಕ್ಕೆ ಸೇವೆ ಸಲ್ಲಿಸಲು ಹೋಗ್ತಾ ಇದ್ದ ನಮ್ಮವರನ್ನ ಅವರು ಪದವೀಧರರ ಕೂಲಿ ಕಾರ್ಮಿಕರು ಅಂದ್ರೆ ಸ್ಕಿಲ್ಡ್ ಲೇಬರ್ಸ್ ಅಂತ ಕರೆದಿದ್ದಾರೆ. ಅಷ್ಟೇ ಅಲ್ಲ, ನಮ್ಮ ದೇಶಕ್ಕೆ ಕೆಲಸಕ್ಕೆ ಬರ್ತೀರಾ, ಹಾಗಾದ್ರೆ ಮೊದಲು ನಮಗೆ ದೊಡ್ಡ ಮೊತ್ತದ ಶುಲ್ಕವನ್ನ ಕೊಟ್ಟು ಬನ್ನಿ ಅಂತ ಹೇಳಿದ್ದಾರೆ. ಆ ಮೊತ್ತ ಎಷ್ಟು ಗೊತ್ತಾ? ಕೇಳಿದ್ರೆ ನೀವು ಒಂದು ಕ್ಷಣ ಶಾಕ್ ಆಗ್ತೀರಾ. ಮೊದಲು 3 ವರ್ಷಕ್ಕೆ ಸುಮಾರು 6 ಲಕ್ಷ ರೂಪಾಯಿ ಇದ್ದ ಶುಲ್ಕವನ್ನ ಈಗ ಪ್ರತಿ ವರ್ಷಕ್ಕೆ ಬರೋಬ್ಬರಿ 88 ಲಕ್ಷ ರೂಪಾಯಿಗೆ ಏರಿಸಿದ್ದಾರೆ. ಹೌದು, ವರ್ಷಕ್ಕೆ 88 ಲಕ್ಷ ಅಂದ್ರೆ ಅಮೆರಿಕದಲ್ಲಿ ಕೆಲಸ ಸಿಗುವ ಮೊದಲೇ ಒಬ್ಬ ಭಾರತೀಯ ಟೆಕ್ಕಿ ಅಲ್ಲಿನ ಸರ್ಕಾರಕ್ಕೆ ಇಷ್ಟು ದೊಡ್ಡ ಮೊತ್ತವನ್ನ ಕಟ್ಟಬೇಕು. ಯಾವ ಕಂಪನಿ ತಾನೇ ಒಬ್ಬ ಉದ್ಯೋಗಿಗಾಗಿ 88 ಲಕ್ಷ ಶುಲ್ಕವನ್ನ ಕಟ್ಟಿ ಆಮೇಲೆ 1 ಕೋಟಿ ಸಂಬಳ ಕೊಡೋಕೆ ಮುಂದೆ ಬರುತ್ತೆ ಹೇಳಿ? ಇದು ಭಾರತೀಯ IT ವಲಯಕ್ಕೆ ಬಿದ್ದಿರುವ ದೊಡ್ಡ ಹೊಡೆತ. ಆದ್ರೆ ಈ ಕಥೆಯಲ್ಲಿ ಒಂದು ದೊಡ್ಡ ಟ್ವಿಸ್ಟ್ ಕೂಡ ಇದೆ. ಇದು ಕೇವಲ ಆಘಾತದ ಕಥೆಯಲ್ಲ ಸ್ನೇಹಿತರೆ, ಇದೊಂದು ಅವಕಾಶದ ಕಥೆಯೂ ಹೌದು. ಭಾರತ ಇದಕ್ಕೆ ಹೇಗೆ ತಕ್ಕ ಉತ್ತರವನ್ನ ಕೊಡಲಿದೆ, ಮೋದಿ ಸರ್ಕಾರದ ಮುಂದಿರುವ ದಾರಿಗಳೇನು, ಎಲ್ಲವನ್ನ ಹೇಳ್ತೀವಿ. ಅದಕ್ಕೂ ಮುಂಚೆ ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಹಾಗೂ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಸ್ನೇಹಿತರೆ, ಈ ಇಡೀ ಕಥೆಯ ಕೇಂದ್ರ ಬಿಂದುವೇ ಈ H1B visa. ಹಾಗಂದ್ರೆ ಏನು ಅಂತ ಸರಳವಾಗಿ ಹೇಳ್ತೀನಿ ಕೇಳಿ. ಹೇಗೆ ನಾವು ಪಕ್ಕದ ಮನೆಗೆ ಹೋಗುವಾಗ ಬಾಗಿಲನ್ನ ತಟ್ಟಿ ಒಳಗೆ ಬರಬಹುದಾ ಅಂತ ಕೇಳ್ತೀವೋ, ಹಾಗೆಯೇ ಒಂದು ದೇಶದಿಂದ ಇನ್ನೊಂದು ದೇಶಕ್ಕೆ ಹೋಗ್ಬೇಕಾದ್ರೆ ಆ ದೇಶದ ಅನುಮತಿ ಬೇಕು. ಆ ಅನುಮತಿಗೆ ವೀಸಾ. ನೀವು ಸುಮ್ಮನೆ ಸುತ್ತಾಡಕ್ಕೆ ಹೋಗ್ತೀರಾ ಅಂದ್ರೆ ಟೂರಿಸ್ಟ್ ವೀಸಾ, ಓದೋಕ್ ಹೋಗ್ತೀರಾ ಅಂದ್ರೆ ಸ್ಟೂಡೆಂಟ್ ವೀಸಾ. ಅದೇ ರೀತಿ ಬೇರೆ ದೇಶಗಳಲ್ಲಿ ಕೆಲಸ ಮಾಡಲು ವಿಶೇಷವಾಗಿ ಹೈ ಸ್ಕಿಲ್ಡ್ ಅಂದ್ರೆ ತಂತ್ರಜ್ಞಾನ, ಫೈನಾನ್ಸ್, ಮೆಡಿಸನ್ ಅಂತಹ ಕ್ಷೇತ್ರಗಳಲ್ಲಿ ಕೆಲಸ ಮಾಡಲು ಕೊಡುವ ವಿಶೇಷ ಅನುಮತಿಗೆ ಈ H1B visa. America ಪ್ರತಿ ವರ್ಷ ಲಾಟರಿ ಮೂಲಕ ಸುಮಾರು 85,000 H1B ವೀಸಾಗಳನ್ನ ಕೊಡುತ್ತೆ. ನಿಮಗೆ ಆಶ್ಚರ್ಯ ಆಗಬಹುದು, ಅದರಲ್ಲಿ ಸುಮಾರು 70% ವೀಸಾಗಳನ್ನ ಪಡೆಯುವವರು ನಮ್ಮ ಭಾರತೀಯರೇ. ಅದಕ್ಕಾಗಿಯೇ ಟ್ರಂಪ್ ಅವರ ಈ ನಿರ್ಧಾರ ನೇರವಾಗಿ ಭಾರತದ ಎದೆಗೆ ಬಡಿದಂತಾಗಿದೆ. ನಮ್ಮ ಲಕ್ಷಾಂತರ ಯುವಕರು ಪ್ರತಿ ವರ್ಷ ಈ ವೀಸಾಕ್ಕಾಗಿ ಅರ್ಜಿಯನ್ನ ಹಾಕಿ ಅಮೆರಿಕಕ್ಕೆ ಹಾರುವ ಕನಸನ್ನ ಕಾಣ್ತಿರ್ತಾರೆ. ಹಾಗಾದ್ರೆ ಟ್ರಂಪ್ ಇದ್ದಕ್ಕಿದ್ದಂತೆ ಯಾಕೆ ಈ ನಿರ್ಧಾರವನ್ನ ತಗೊಂಡ್ರು? ಇದ್ರ ಹಿಂದೆ ಇರೋದು ಅವರ ಅಮೆರಿಕ ಫಸ್ಟ್ ಅನ್ನೋ ನೀತಿ ಸ್ನೇಹಿತರೆ. ಅವರ ವಾದ ಬಹಳ ಸರಳ.
ಅಮೆರಿಕದ ಕೆಲಸಗಳು ಅಮೆರಿಕನ್ನರಿಗೇ ಸಿಗಬೇಕು. ಭಾರತದಿಂದ ಮತ್ತು ಬೇರೆ ದೇಶಗಳಿಂದ ಬರುವ ಪ್ರತಿಭಾನ್ವಿತರು ಕಡಿಮೆ ಸಂಬಳಕ್ಕೆ ಕೆಲಸ ಮಾಡಲು ಸಿದ್ಧರಿರ್ತಾರೆ. ಇದರಿಂದ ಅಮೆರಿಕದ ಕಂಪನಿಗಳಿಗೆ ಲಾಭವಾಗ್ತಾ ಇರುತ್ತೆ. ಆದರೆ ಅಲ್ಲಿನ ಸ್ಥಳೀಯ ಅಮೆರಿಕನ್ನರಿಗೆ ಕೆಲಸ ಸಿಗೋದಿಲ್ಲ ಅನ್ನೋದು ಟ್ರಂಪ್ ವಾದಿಗಳ ಆರೋಪವಾಗಿದೆ. ಹಾಗಾಗಿ ಟ್ರಂಪ್ ಒಂದು ಅದ್ಭುತವಾದ ಆಟವನ್ನ ಆಡಿದ್ದಾರೆ. ಅವರು ಈ H1B ವೀಸಾವನ್ನ ಬ್ಯಾನ್ ಮಾಡಿಲ್ಲ, ಬದಲಾಗಿ ಅದರ ಶುಲ್ಕವನ್ನ ಆಕಾಶಕ್ಕೆ ಏರಿಸಿಬಿಟ್ಟಿದ್ದಾರೆ. ಅಂದ್ರೆ 88 ಲಕ್ಷ ರೂಪಾಯಿ. ಇದರಿಂದ ಏನಾಗುತ್ತೆ ಅಂದ್ರೆ ಅಮೆರಿಕದ ಕಂಪನಿಗಳಿಗೆ ಭಾರತೀಯರನ್ನ ಕರೆಸಿಕೊಳ್ಳೋದು ತುಂಬಾ ದುಬಾರಿಯಾಗುತ್ತೆ. ಅಯ್ಯೋ, ಇವರಿಗೆ 88 ಲಕ್ಷ ಫೀಸ್ ಕಟ್ಟಿ ಆಮೇಲೆ ಸಂಬಳ ಕೊಡೋದಕ್ಕಿಂತ ನಮ್ಮ ದೇಶದವರನ್ನೇ ಕೆಲಸಕ್ಕಿಟ್ಕೊಂಡು ಅವರಿಗೆ ಸ್ವಲ್ಪ ಟ್ರೈನಿಂಗ್ ಕೊಟ್ರೆ ಆಯ್ತು ಅಂತ ಯೋಚಿಸಲು ಶುರು ಮಾಡ್ತಾರೆ. ತಮ್ಮ ದೇಶದ ಜನರ ದೃಷ್ಟಿಯಿಂದ ನೋಡಿದ್ರೆ ಟ್ರಂಪ್ ಒಬ್ಬ ಮಹಾನ್ ದೇಶಭಕ್ತನಂತೆ ಕಾಣ್ತಾರೆ. ನೋಡಿ, ನಮ್ಮವರಿಗಾಗಿಯೇ ನಾನು ಬೇರೆ ದೇಶದವರನ್ನ ಬರದಂತೆ ತಡೆದೆ ಅಂತ ಚುನಾವಣೆಯಲ್ಲಿ ಹೇಳ್ಕೊಳ್ಬಹುದು. ವ್ಯಾಪಾರವೂ ಆಯ್ತು, ರಾಜಕೀಯವೂ ಆಯ್ತು. ಟ್ರಂಪ್ ಈ ಆದೇಶಕ್ಕೆ ಸಹಿ ಹಾಕಿದ ತಕ್ಷಣ ನಡೆದಿದ್ದು ಒಂದು ದೊಡ್ಡ ನಾಟಕೀಯ ಘಟನೆ. ಆ ಸಮಯದಲ್ಲಿ ದಸರಾ, ಗಣೇಶ ಹಬ್ಬ ಅಂತ ಸಾವಿರಾರು ಭಾರತೀಯ H1B visa ಹೊಂದಿರುವ ಟೆಕ್ಕಿಗಳು ರಜೆ ಮೇಲೆ ಭಾರತಕ್ಕೆ ಬಂದಿದ್ರು. ತಮ್ಮ ಕುಟುಂಬದ ಜೊತೆ ಸಮಯವನ್ನ ಕಳೀತಾ ಇದ್ರು. ಟ್ರಂಪ್ ಆದೇಶ ಹೊರಬಿದ್ದ ಕೇವಲ 30 ನಿಮಿಷಗಳಲ್ಲಿ ಅಮೆರಿಕದ ದೊಡ್ಡ ದೊಡ್ಡ ಕಂಪನಿಗಳಾದ ಮೈಕ್ರೋಸಾಫ್ಟ್, ಅಮೆಜಾನ್, ಮೆಟಾ ಅಥವಾ ಫೇಸ್ಬುಕ್ಗಳಿಂದ ತಮ್ಮ ಉದ್ಯೋಗಿಗಳಿಗೆ ಒಂದು ಎಮರ್ಜೆನ್ಸಿ ಇಮೇಲ್ ಬರುತ್ತೆ. ಆ ಇಮೇಲ್ನಲ್ಲಿ ಏನಿತ್ತು ಗೊತ್ತಾ? If you are currently outside the US, we strongly recommend you to return the US tomorrow before the deadline. We realise there isn't much time, but do your best to return. ಅಂದ್ರೆ ನೀವು ನಾಳೆ ಒಳಗಾಗಿ ಅಮೆರಿಕಕ್ಕೆ ವಾಪಸ್ ಬರದಿದ್ರೆ ನೀವು ಮತ್ತೆ ಒಳಗೆ ಬರಲು 88 ಲಕ್ಷ ರೂಪಾಯಿ ಕಟ್ಟಬೇಕಾಗಬಹುದು. ತಕ್ಷಣ ಎಲ್ಲಿದ್ದೀರೋ ಅಲ್ಲಿಂದ ಹೊರಟು ಏರ್ಪೋರ್ಟ್ಗೆ ಬನ್ನಿ ಅನ್ನೋದು ಅದರ ಅರ್ಥವಾಗಿರುತ್ತೆ. ಸ್ನೇಹಿತರೆ, ಒಂದು ಕ್ಷಣ ಯೋಚನೆ ಮಾಡಿ. ತಂದೆ ತಾಯಿ ಹೆಂಡತಿ ಮಕ್ಕಳ ಜೊತೆ ಊಟ ಮಾಡ್ತಿದ್ದವರು ಆ ಕ್ಷಣವೇ ಎಲ್ಲವನ್ನ ಬಿಟ್ಟು ಕೈಗೆ ಸಿಕ್ಕ ಬ್ಯಾಗ್ ಹಿಡಿದು ಏರ್ಪೋರ್ಟ್ಗಳತ್ತ ಓಡಿ ಹೋಗ್ತಾರೆ. ವಿಮಾನ ನಿಲ್ದಾಣಗಳಲ್ಲಿ ಟಿಕೆಟ್ಗಾಗಿ ಮುಗಿಬೀಳ್ತಾರೆ. 88 ಲಕ್ಷ ರೂಪಾಯಿ ಉಳಿಸಿಕೊಳ್ಳಲು ತಮ್ಮ ಕುಟುಂಬದ ಜೊತೆಗಿನ ಅಮೂಲ್ಯ ಕ್ಷಣಗಳನ್ನ ತ್ಯಾಗ ಮಾಡಿ ಒಂದು ರಾತ್ರಿಯ ಬೆಲೆಗೆ ತಮ್ಮ ಜೀವನವನ್ನೇ ಪಣಕ್ಕಿಟ್ಟು ಓಡಿ ಹೋಗ್ತಾರೆ. ಎಂತ ದುರಂತ ಅಲ್ವಾ? ಈ ಇಡೀ ಘಟನೆಯಲ್ಲಿ ಅತ್ಯಂತ ನೋವಿನ ಮತ್ತು ನಾಚಿಕೆಗೇಡಿನ ವಿಷಯ ಅಂದ್ರೆ ಅಮೆರಿಕದ ದೊಡ್ಡ ದೊಡ್ಡ ಕಂಪನಿಗಳನ್ನ ಮುನ್ನಡೆಸ್ತಾ ಇರುವ ನಮ್ಮ ಭಾರತೀಯ ಮೂಲದ ಸಿಇಒಗಳ ಮೌನ. ಗೂಗಲ್ನ ಸುಂದರ್ ಪಿಚೈ, ಮೈಕ್ರೋಸಾಫ್ಟ್ನ ಸತ್ಯ ನಾಡೆಲ್ಲಾ ಮತ್ತು ಐಬಿಎಂನ ಅರವಿಂದ್ ಕೃಷ್ಣ, ಈ ಹೆಸರುಗಳನ್ನ ಕೇಳಿದಾಗ ನಮಗೆಲ್ಲ ಹೆಮ್ಮೆ ಆಗುತ್ತೆ. ನೋಡಿ, ನಮ್ಮ ಭಾರತೀಯರು ಜಗತ್ತನ್ನೇ ಆಳ್ತಾಗಿದ್ದಾರೆ ಅಂತ ಬೀಗ್ತೇವೆ. ಆದ್ರೆ ಟ್ರಂಪ್ ನಮ್ಮ ಸಾವಿರಾರು ಭಾರತೀಯರ ಮೇಲೆ ಇಂಥದ್ದೊಂದು ಪ್ರಹಾರ ಮಾಡಿದಾಗ ಈ ಮಹಾನ್ ನಾಯಕರಲ್ಲಿ ಒಬ್ಬರಾದ್ರೂ ಬಾಯಿ ಬಿಟ್ರಾ? ಟ್ರಂಪ್ ನೀವು ಮಾಡಿದ್ದು ತಪ್ಪು, ಇದರಿಂದ ಅಮೆರಿಕಕ್ಕೆ ನಷ್ಟ ಆಗುತ್ತೆ, ನಮ್ಮ ಪ್ರತಿಭೆಗಳಿಲ್ಲದೆ ನಿಮ್ಮ ಕಂಪನಿಗಳು ನಡೆಯಲ್ಲ ಅಂತ ಧೈರ್ಯವಾಗಿ ಹೇಳಿದ್ರ? ಇಲ್ಲ, ಎಲ್ಲರ ಬಾಯಿಗೂ ಬೀಗ ಬಿದ್ದಿತ್ತು. ಯಾಕೆ? ತಮ್ಮ ಸ್ವಂತ ಕುರ್ಚಿಯನ್ನ ಉಳಿಸಿಕೊಳ್ಳುವ ಸ್ವಾರ್ಥಕ್ಕಾಗಿ ತಮ್ಮದೇ ದೇಶದ ಜನರ ಪರವಾಗಿ ನಿಲ್ಲಲು ಅವರಲ್ಲಿ ಧೈರ್ಯ ಬರಲಿಲ್ಲ. ಒಂದು ಕ್ಷಣ ಯೋಚಿಸಿ, ಇದೇ ಜಾಗದಲ್ಲಿ ಯಹೂದಿ ಜನಾಂಗಕ್ಕೆ ಒಂದು ಸಣ್ಣ ತೊಂದರೆಯಾಗಿದ್ರೂ ಅಮೆರಿಕದಲ್ಲಿರುವ ಯಹೂದಿ ಬಿಲೇನಿಯರ್ಗಳು ಇಡೀ ಅಮೆರಿಕದ ಸರ್ಕಾರವನ್ನೇ ಅಲುಗಾಡಿಸಿ ಬಿಡ್ತಾಗಿದ್ರು. ಆದ್ರೆ ನಮ್ಮವರೇ ಆದ ಈ ನಾಯಕರು ತಮ್ಮ ಬೆನ್ನೆಲುಬನ್ನೇ ಮರೆತು ಬಿಟ್ಟಿದ್ದಾರೆ. ಇವರನ್ನ ನೋಡಿ ನಾವು ನಿಜವಾಗ್ಲೂ ಹೆಮ್ಮೆ ಪಡ್ಬೇಕಾ? ನೀವೇ ಹೇಳಿ. ಸರಿ, ಇಷ್ಟೆಲ್ಲ ಆಯ್ತು, ಈಗ ಮುಂದೇನು? ಭಾರತ ಸುಮ್ಮನೆ ಕೈಕಟ್ಟಿ ಕೂರ್ಬೇಕಾ? ಖಂಡಿತವಾಗ್ಲೂ ಇಲ್ಲ ಸ್ನೇಹಿತರೆ. ಟ್ರಂಪ್ ಮಾಡಿರುವ ಈ ಕೆಲಸ ಒಂದು ರೀತಿಯಲ್ಲಿ ಭಾರತಕ್ಕೆ ವರದಾನ ಅಂತಾನೆ ಹೇಳಬಹುದು. ಇದು ಭಾರತಕ್ಕೆ ಒಂದು ಸುವರ್ಣಾವಕಾಶ. ಹೇಗೆ ಅಂತೀರಾ? ಬ್ರೈನ್ ಡ್ರೈನ್ಗೆ ಬ್ರೇಕ್ ಸಿಗಲಿದೆ. ವರ್ಷ ವರ್ಷ ನಮ್ಮ ದೇಶದ ಅತ್ಯುತ್ತಮ ಪ್ರತಿಭೆಗಳು, ನಮ್ಮ IIT, IIMಗಳ ಟಾಪರ್ಗಳು ಅಮೆರಿಕಕ್ಕೆ ಹಾರಿ ಹೋಗ್ತಾ ಇದ್ರು. ಈಗ ಅವರಿಗೆ ಆ ದಾರಿ ದುಬಾರಿಯಾಗಲಿದೆ. ಆ ಎಲ್ಲ ಅದ್ಭುತವಾದ ತಲೆಗಳು ಈಗ ಭಾರತದಲ್ಲೇ ಉಳಿತವೆ. ಅವರು ತಮ್ಮ ಜ್ಞಾನವನ್ನ, ತಮ್ಮ ಆವಿಷ್ಕಾರವನ್ನ ಭಾರತಕ್ಕಾಗಿ ಬಳಸ್ತಾರೆ. ಇದು ಬ್ರೈನ್ ಡ್ರೈನ್ ಅಲ್ಲ, ಬ್ರೈನ್ ಗೇನ್ ಆಗಲಿದೆ. ಇನ್ನು ಎರಡನೇದು ಸ್ಟಾರ್ಟ್ಅಪ್ ಕ್ರಾಂತಿ. ಅಮೆರಿಕದಲ್ಲಿ ಕೆಲಸ ಸಿಗದಿದ್ದಾಗ ಈ ಪ್ರತಿಭಾನ್ವಿತರು ಏನ್ ಮಾಡ್ತಾರೆ ಹೇಳಿ? ಅವರು ಸುಮ್ಮನೆ ಕೂರೋದಿಲ್ಲ. ಭಾರತದಲ್ಲೇ ತಮ್ಮ ಸ್ವಂತ ಕಂಪನಿಗಳನ್ನ ಶುರು ಮಾಡ್ತಾರೆ. ಹೊಸ ಹೊಸ ಸ್ಟಾರ್ಟ್ಅಪ್ಸ್ಗಳು ಹುಟ್ಟಿಕೊಳ್ತವೆ. ಮುಂದಿನ ಗೂಗಲ್, ಮುಂದಿನ ಮೈಕ್ರೋಸಾಫ್ಟ್ ಭಾರತದಲ್ಲೇ ಹುಟ್ಟಬಹುದು. ಇದು ಭಾರತವನ್ನ ಇನ್ನಷ್ಟು ಬಲಿಷ್ಠಗೊಳಿಸುತ್ತೆ. ಇನ್ನು ಮೂರನೇದು, ಕಂಪನಿಗಳೇ ಭಾರತಕ್ಕೆ ಬರಲಿವೆ. ಅಮೆರಿಕದ ಕಂಪನಿಗಳಿಗೆ ಭಾರತೀಯ ಪ್ರತಿಭೆಗಳು ಬೇಕೇ ಬೇಕು. ಈಗ ಅವರನ್ನ ಅಮೆರಿಕಕ್ಕೆ ಕರೆಸಿಕೊಳ್ಳೋದು ಕಷ್ಟವಾಗಿದೆ. ಹಾಗಾಗಿ ಆ ಕಂಪನಿಗಳೇ ತಮ್ಮ ಆಫೀಸ್ಗಳನ್ನ, ತಮ್ಮ ಪ್ರಾಜೆಕ್ಟ್ಗಳನ್ನ ಭಾರತಕ್ಕೆ ತರಲು ಫೋರ್ಸ್ ಮಾಡ್ತವೆ. ಅವರು ತಮ್ಮ ಕೆಲಸವನ್ನ ಭಾರತಕ್ಕೆ ಔಟ್ಸೋರ್ಸ್ ಮಾಡ್ತವೆ. ಇದರಿಂದ ಭಾರತದಲ್ಲಿ ಲಕ್ಷಾಂತರ ಹೊಸ ಉದ್ಯೋಗಗಳು ಸೃಷ್ಟಿಯಾಗ್ತವೆ. ಇದೇ ಭಾರತ ನೀಡಲಿರುವ ತಕ್ಕ ಉತ್ತರ ಸ್ನೇಹಿತರೆ. ನಾವು ಅಮೆರಿಕದ ಬಾಗಿಲನ್ನ ತಟ್ಟೋದಿಲ್ಲ, ಇಡೀ ಜಗತ್ತೇ ನಮ್ಮ ಬಾಗಿಲು ತಟ್ಟುವಂತೆ ಮಾಡ್ತೀವಿ. ಆದರೆ ಈ ಅವಕಾಶಗಳನ್ನ ಬಳಸಿಕೊಳ್ಳಕ್ಕೆ ನಾವು ಸಿದ್ಧವಾಗಿದ್ದೀವಾ ಅಂತ ನೀವು ಕೇಳಬಹುದು. ಅಮೆರಿಕದಿಂದ ವಾಪಸ್ ಬರುವ ನಮ್ಮ ಪ್ರತಿಭೆಗಳನ್ನ ಉಳಿಸಿಕೊಳ್ಳಲು ನಾವು ಅವರಿಗೆ ಸರಿಯಾದ ವಾತಾವರಣವನ್ನ ನಿರ್ಮಿಸಬೇಕಾಗಿದೆ. ಮೊನ್ನೆ ತಾನೇ ಬೆಂಗಳೂರಿನ $1 ಬಿಲಿಯನ್ ಸ್ಟಾರ್ಟ್ಅಪ್ ಬ್ಲ್ಯಾಕ್ ಬಕ್ನ CEO ಇಲ್ಲಿನ ರಸ್ತೆಗಳು ಮತ್ತು ಟ್ರಾಫಿಕ್ ಬಹಳ ಹದಗೆಟ್ಟಿದೆ, ಪ್ರತಿದಿನ ಗಂಟೆಗಟ್ಟಲೆ ಸಮಯ ವ್ಯರ್ಥವಾಗ್ತಾಗಿದೆ, ನಾನು ನನ್ನ ಆಫೀಸನ್ನೇ ಇಲ್ಲಿಂದ ಶಿಫ್ಟ್ ಮಾಡ್ತೇನೆ ಅಂತ ಹೇಳಿದ್ರು. ಇದು ನಾಚಿಕೆಗೇಡಿನ ವಿಷಯ ಸ್ನೇಹಿತರೆ. ನಾವು ಜಗತ್ತನ್ನ ಆಳುವ ಮಾತನಾಡ್ತಾ ಇದ್ದೇವೆ, ಆದರೆ ನಮ್ಮ ನಗರಗಳಲ್ಲಿ ಸರಿಯಾದ ರಸ್ತೆ, ನೀರು, ವಿದ್ಯುತ್ನಂತಹ ಮೂಲ ಸೌಕರ್ಯಗಳನ್ನ ಕೊಡಲು ವಿಫಲರಾಗಿದ್ದೇವೆ. ಬೆಂಗಳೂರಿನ ಟ್ರಾಫಿಕ್ ಬಗ್ಗೆ ನಾನೇನು ಹೊಸದಾಗಿ ಹೇಳಬೇಕಾಗಿಲ್ಲ. ಬೆಳಗ್ಗೆ 3 ಗಂಟೆ, ಸಂಜೆ 3 ಗಂಟೆ ಬರೀ ಟ್ರಾಫಿಕ್ನಲ್ಲೇ ಜೀವನ ಕಳೆದು ಹೋಗ್ತಾಗಿದೆ. ಹಾಗಾಗಿ ಸರ್ಕಾರ ಈಗ ಎಚ್ಚೆತ್ತುಕೊಳ್ಬೇಕು. ಈ ಬ್ರೈನ್ ಗೇನ್ ಅನ್ನ ಒಂದು ಅವಕಾಶವಾಗಿ ಬಳಸಿಕೊಂಡು ನಮ್ಮ ನಗರಗಳನ್ನ ಸುಧಾರಿಸಬೇಕು, ಉದ್ಯಮ ಸ್ನೇಹಿ ವಾತಾವರಣವನ್ನ ನಿರ್ಮಿಸಬೇಕು. ಆಗ ಮಾತ್ರ ಅಮೆರಿಕದ ಬಾಗಿಲು ಮುಚ್ಚಿದ್ರೆ ನಾವು ಚಿಂತಿಸಬೇಕಾಗಿಲ್ಲ, ನಾವೇ ಜಗತ್ತಿಗೆ ಹೊಸ ಬಾಗಿಲುಗಳನ್ನು ತೆರೆಯಬಹುದು. ಸ್ನೇಹಿತರೆ, ಟ್ರಂಪ್ ಅವರ ಈ ನಿರ್ಧಾರದ ಬಗ್ಗೆ ನಿಮ್ಮ ಅಭಿಪ್ರಾಯವೇನು? ಇದು ಭಾರತಕ್ಕೆ ನಷ್ಟನಾ ಅಥವಾ ಲಾಭನಾ? ನಮ್ಮ ಭಾರತೀಯ CEOಗಳ ಈ ಮೌನ ಸರಿಯಾಗಿದೆಯಾ? ದಯವಿಟ್ಟು ಕಾಮೆಂಟ್ ಮಾಡಿ ತಿಳಿಸಿ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಮತ್ತೊಂದು ಇಂಟ್ರೆಸ್ಟಿಂಗ್ ವಿಡಿಯೋದೊಂದಿಗೆ ನಿಮ್ಮನ್ನ ಭೇಟಿ ಆಗ್ತೀವಿ. ಅಲ್ಲಿಯವರೆಗೂ ಧನ್ಯವಾದಗಳು.